ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. Lakshmi Vallabha Ganapati, Lakshmi Vallabha ಗಣಪತಿಯ 7ನೇ ವಾರ್ಷಿಕೋತ್ಸವ ಅತ್ಯಂತ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಕೆಂಗೇರಿ ಉಪನಗರಕ್ಕೆ ಹೊಂದಿಕೊಂಡಿರತಕ್ಕಂಥ ನಾಗದೇವನಹಳ್ಳಿಯ ಶ್ರೀ ಲಕ್ಷ್ಮೀ ವಲ್ಲಭ ಗಣಪತಿ ದೇವಾಲಯ ಟ್ರಸ್ಟ್ ವತಿಯಿಂದ ದೇವಾಲಯದ 7ನೇ ವಾರ್ಷಿಕೋತ್ಸವ ಅತ್ಯಂತ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಅದರ ಅಧ್ಯಕ್ಷರಾಗಿರ್ತಕ್ಕಂಥ HR Satish ಗೌಡರವರು ಇಡೀ ದೇವಸ್ಥಾನವನ್ನು ನಿರ್ವಹಣೆ ಮಾಡೋದ್ರ ಜೊತೆಗೆ ಭಕ್ತ ಸಮೂಹಕ್ಕೆ ತಮ್ಮದೇ ಆಗಿರ್ತಕ್ಕಂಥ ವಿಶೇಷ ರೀತಿಯ ಆಕರ್ಷಣೀಯ ಪೂಜೆ ಪುನಸ್ಕಾರಗಳನ್ನು ಕೊಡೋದ್ರ ಜೊತೆಗೆ ಭಕ್ತಿ ಭಾವ ಬರುವಂತೆ ಮಾಡ್ತಾ ಇದ್ದಾರೆ. HR Satish ಗೌಡರ ನೇತೃತ್ವ ನಡೆದಂಥ ಈ ಕಾರ್ಯಕ್ರಮಗಳಿಗೆ ಬೆಳಗ್ಗೆ 6:30ರಿಂದಲೇ ವರ್ಧಂತಿ ಮಹೋತ್ಸವದ ಕಾರ್ಯಕ್ರಮಗಳು ನೆರವೇರಿತು. ಗುರುಗಣಪತಿ ಪೂಜೆ ಆಯಿತು, ಪುಣ್ಯ ಆಯಿತು, ಮಹಾಸಂಕಲ್ಪ ಆಯಿತು. ಶ್ರೀ ಲಕ್ಷ್ಮೀ ವಲ್ಲಭ ದಶಭುಜ ಗಣಪತಿಯ ಹೋಮಗಳು ನಡೀತು, ಪೂರ್ಣಾವತಿ ಆಯಿತು, ಕುಂಭಾಭಿಷೇಕ ಆಯಿತು. 12 ಗಂಟೆಗೆ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ಕೂಡ ನಡೆಯಿತು. ಸಾಯಂಕಾಲ ಉಪಾಧ್ಯಾಯ ಬಡಾವಣೆಯ ರಾಜಬೀದಿಗಳಲ್ಲಿ ಶ್ರೀ ಲಕ್ಷ್ಮೀ ವಲ್ಲಭ ದಶಭುಜ ಗಣಪತಿ ದೇವ ಮೆರವಣಿಗೆಯನ್ನು ಆಯೋಜನೆ ಮಾಡಲಾಗಿತ್ತು.
ಸರ್ ಬನ್ನಿ ಸರ್, ಬನ್ನಿ ಸರ್, ಮೇಲ್ಗಡೆ ಬನ್ನಿ ಸರ್, ಪರವಾಗಿಲ್ಲ.
ಮೇಲೆ ನಮ್ಗೆ ಎಲ್ಲಿ
ಇಲ್ಲ ಸರ್, ಬನ್ನಿ ಸರ್, ಬನ್ನಿ ಸರ್, ನೀವು ಬಂದ್ರೆ ಒಂಥರ ಏನೋ ಕಳೆ. ಭಟ್ರೆ ಊದಿನ ಕಡ್ಡಿ ಮಂಗಳಾರತಿ. ಓಂ ಹಿರಣ್ಯಪಾತ್ರಂ ಮದಾ ಪೂರ್ಣಂ ದದಾತೆ ಮದವಿಜಾಸನೇತೆ ಏಕದಾ ಬ್ರಹ್ಮಣ ಉಪಹರತೆ ಏಕದೈವ ಯಜಮಾನಾಯಸ್ತೇಜೋ ದದಾತಿ. ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದೋದಯೇ ನಮಸ್ತೆ ಸ್ಥಲಂಭೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸತಾಯ ಶ್ರೀ ತೀರ್ಥಪ್ರಸಾದ ಕೊಡಿ. ಶಿವಸತಾಯ ಶ್ರೀ ವರವರದಮೂರ್ತಯೇ ನಮೋ ನಮಃ. ಭಟ್ರೆ ಸರ್ ಅವರಿಗೆ ವ್ಯವಸ್ಥೆ ತಗೊಂಬಂದು
ಸ್ವಲ್ಪ ಈ ಕಡೆ ಬನ್ನಿ. ಅಣ್ಣ, ಈ ಕಡೆ ನೋಡಿ.
ಸರ್ ಒಂಚೂರು ಹಣ್ಣಿಕಾಯಿ ಕೊಡ್ತಾರೆ, ಅದನ್ನು ಕೊಟ್ಬಿಡಿ ಸರ್.
ಹಾಗೆ ರೀ.
ಭಟ್ರೆ ಕೊಡಿ, ಹಣ್ಣಿಕಾಯಿ ಕೊಡಿ, ತಟ್ಟೆಲ್ಲ ಹಾಕಿ
ಹಣ್ಣುಕಾಯಿ ಕೊಡಿ.
ಸರ್. ಹಣ್ಣಿಕಾಯಿ ತಗೊಳ್ಳಿ. ಶತಮಾನಂ ಭವತಿ ಶತಾಯ ಪುರುಷ ಶತೇಂದ್ರ ಕೋರ್ ಸರ್ ತಗೊಂಬಿಡಿ, ಕಣ್ಣು ಕವರಿಗೆ ಹಾಕೊಡ್ತಾರೆ.
ಹರೇ ರಾಮ ಹರೇ ರಾಮ ರಾಮ ರಾಮ.
ಶರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ.
ಇದೀಗ ಭಾರತೀಯ ಸಂಪ್ರದಾಯ ಟ್ರಸ್ಟ್ನ ಸಂಸ್ಥಾಪಕರಾದ ಶ್ರೀ ಮಹರ್ಷಿ ಗುರೂಜಿಯವರು ಆಗಮಿಸಿದ್ದಾರೆ. ದಯವಿಟ್ಟು ಅವರ ದರ್ಶನವನ್ನು ಪಡೆದು ಮತ್ತು ಶ್ರೀ ಲಕ್ಷ್ಮೀ ವಲ್ಲಭ ದಶಭುಜ ಗಣಪತಿ ದೇವಾಲಯ ಟ್ರಸ್ಟ್ನ ಆಡಳಿತ ಮಂಡಳಿಯ ಎಲ್ಲರೂ ದಯವಿಟ್ಟು ದೇವಾಲಯಕ್ಕೆ ಬರಬೇಕು. ಸತೀಶ್ ಗೌಡ್ರು ಎಲ್ಲಿದ್ರು ಅರ್ಜೆಂಟ್ ಆಗಿ ಇಲ್ಲಿ ಬರಬೇಕು.
ಮೈನಸ್ ಅವೆಲ್ಲ ಇಲ್ಲ ನಮಗೆ. ನಾವು ಬೇಕಾದ್ರೆ ಬಂದಿದ್ದೀರಾ, ನಾವು ಹಾಕ್ತೇವೆ. ದಶಭುಜ ಗಣಪತಿ ಕೊಟ್ಟಿದ್ದೀವಿ.
ನಂಗೆ ನಿಂತ್ಕೋಬೇಡ.
ಇಲ್ಲಿ ಬಣ್ಣ ಮಗಳಿಗೆ ಹಂಗೆ ಹಾಕೋದು. ಸಾಕು ನಿಮಿಷ.
ನೋಡಿ ನೋಡಿ.
ವಿಜಯಲಕ್ಷ್ಮಿ ಆಯ್ತಾ ನಿಮ್ದು?
ಅಲ್ಲಿ ನಡೆದಂತಹ ದೇವಸ್ಥಾನದಲ್ಲಿ ನಡೆದಂತಹ ಧಾರ್ಮಿಕ ಕಾರ್ಯ, ಹೊರಗಡೆ ನಡೆದಂತಹ ಸಾಮಾಜಿಕ ಕಾರ್ಯ ಎರಡರ ನೇತೃತ್ವವನ್ನು ವಹಿಸಿಕೊಂಡಂಥರು ಸತೀಶ್ ಗೌಡರು. ಅದೇ ರೀತಿ ಪ್ರಸಾದದ ವಿನಿಯೋಗವೂ ಕೂಡ ನಡೆಯಿತು. ದೇವಾಲಯದ ಆಡಳಿತ ಮಂಡಳಿಯ ಸದಸ್ಯರಾದ HR Sridhar, Srinivasu, Manchegowda, Ahalya, Nagendra, Krishnamurthy, Shubha, NR Shashikumar, Pranav Kumar, Prashanth, Lakshminarayana, Chandrashekhar manager ಇವರೆಲ್ಲರೂ ಕೂಡ ದೇವಸ್ಥಾನದ ಅಭಿವೃದ್ಧಿಗೆ, ದೇವಸ್ಥಾನದ ವಾರ್ಷಿಕೋತ್ಸವಕ್ಕೆ, ದೇವಸ್ಥಾನದ ಧಾರ್ಮಿಕ ಕಾರ್ಯಕ್ಕೆ, ದೇವಸ್ಥಾನದ ಸಾಮಾಜಿಕ ಕಾರ್ಯಕ್ಕೆ ತಮ್ಮನ್ನು ತಾವು ಸಮರ್ಪಿಸಿಕೊಂಡು ಸಾಮಾಜಿಕ ಕೈಂಕರ್ಯವನ್ನು ಕೈಗೊಂಡಿದ್ದಾರೆ. ಅಲ್ಲಿ ನಡೆದಂಥ ಕಾರ್ಯಕ್ರಮದ ಪೂರ್ಣ ವರದಿ ನಿಮ್ಮ ಗಮನಕ್ಕೆ ತರ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ಯಥಾಪ್ರಕಾರ ಕ್ಷೇತ್ರದ ಶಾಸಕರು, ಮಾಜಿ ಸಚಿವ ST Somashekar ಅವರು, JDS ಮುಖಂಡ ಹನುಮಂತೇಗೌಡ ಸೇರಿದಂತೆ ಹಲವರು ಆಗಮಿಸಿದರು. ಧಾರ್ಮಿಕ ಮುಖಂಡರು ಭಾಗವಹಿಸಿದ್ರು. ಜಗದ್ಗುರುಗಳು, ಶ್ರೀಗಳವರು ಆಗಮಿಸಿ ಆಶೀರ್ವಚನ ನೀಡಿದರು. ಇದೆಲ್ಲವೂ ಕೂಡ ನಿಮ್ಮ ಗಮನಕ್ಕೆ.